ನೋಡ್ರಮ್ಮ, ನಾವು ಪಡುವನಹಳ್ಳಿ ಸ್ಟೇಷನ್ ಇಂದ ಬಂದಿದ್ದೀವಿ, ಮನೆ ಮನೆ ಪೊಲೀಸು ಅಂತ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Umesh kannadiga ಮಾತಾಡ್ತಾ ಇರೋದು. ಏನಪ್ಪ ಅಂದರೆ, ಮೈಸೂರಲ್ಲಿ ಮನ್ಮನೆ ಸಮಸ್ಯೆ ಆಲಿಸೋದು ಅಂತ ಪೊಲೀಸ್ನವರು ಒಂದು ಜಾಥಾ ಮಾಡಿಕೊಂಡು ಮನ್ಮನೆಗೆ ಹೋದಾಗ ಒಂದು ಅಜ್ಜಿ ಒಬ್ಬರು ಅವ್ರ ಸಮಸ್ಯೆನೇ ಹೇಳ್ತಾರೆ. ಎಷ್ಟು ದೊಡ್ಡ ಸಮಸ್ಯೆ ಅಂತ ಕೇಳಿ, ಹಂಗೆ ಪೊಲೀಸ್ನವ್ರು ಏನು ಹೇಳ್ತಾರೆ ಅಂತ ಕೇಳಿ. ಇದೇ ಥರ ಸಮಸ್ಯೆ ಇರೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ.
ನೋಡ್ರಮ್ಮ, ನಾವು ಪಡುವನಹಳ್ಳಿ ಸ್ಟೇಷನ್ ಇಂದ ಬಂದಿದ್ದೀವಿ, ಮನೆ ಮನೆ ಪೊಲೀಸು ಅಂತ. ನಾವು ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ನಿಮ್ದು ಏನಾದ್ರೂ ಸಮಸ್ಯೆ ಇದ್ರೆ ನಮ್ಮ ಹತ್ರ ನೀವು ಹೇಳ್ಕೋಬಹುದು. ನಿಮ್ದು ಏನೇ ಸಮಸ್ಯೆ ಇದ್ರು ನಾವು ಅದನ್ನ ಬಗೆಹರಿಸಕ್ಕೆ ಒಂದ್ ಸ್ವಲ್ಪ ಪ್ರಯತ್ನ ಪಡ್ತೀವಿ.
ಹ್ಞೂ. ಆಯ್ತು, ನಮ್ಮ ಮಗಳಿಗೊಂದು ಹೆಣ್ಣು
ಯಾರಿಗೆ?
ಮಗುಗೆ ಸಿಗ್ತಾ ಹಾಂ, ಹೆಣ್ಣು ಸಿಗ್ತಾ ಇಲ್ಲ.
ಮಗನಿಗ? ಹಾ.
ಒಂದು ಹೆಣ್ಣು ಹುಡುಕ್ಕೊಡಿ, ಅಷ್ಟೇ ಸಮಸ್ಯೆ ನಮ್ಮದು ಸರ್.
ಸರಿ, ನಮ್ಮ ಆಯ್ತು. ಮಗನಿಗೆ ಹೆಣ್ಣು ಅಂತ ಅಂದ್ರೆ ನೋಡೋಣ, ಅದನ್ನ ನಾವು ಆ, ನಮ್ಮ ಸಾಹೇಬ್ರ ಹತ್ರ ಮಾತಾಡ್ತೀವಿ.
ಹ್ಞೂ
ಮಾತಾಡಿ ಏನು ಮಾಡ್ಬೋದು ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾವು ಅಲ್ಲಿ ವಿಚಾರ ಮಾಡಿ ಆ, ತಮ್ಮ ಗಮನಕ್ಕೆ ತಗೊಂಡ್ಬರ್ತೀವಿ.
ಹ್ಞೂ. ಆಯ್ತು ಆಯ್ತು.
ಇಷ್ಟು ಬಿಟ್ರೆ ಇನ್ನೇನಿದೆ ಸಮಸ್ಯೆ?
ಇನ್ನೇನು ಸಮಸ್ಯೆ ಇಲ್ಲ.
ಹಾ, ಲೈಟು ಕಮ್ದಾಗೆ ಲೈಟ್ ಗಿಟ್ ಇರ್ತಾವ?
ಹ್ಞೂ, ಇತ್ತಪ್ಪ.
ಹೌದ್ರಾ? ಹ್ಮ್, ಸರಿ ನಮ್ಮ, ಆಯ್ತ್ರಮ್ಮ, ಓಕೆ.